ನಮಸ್ಕಾರ ಬಿ ಆರ್ ಸ್ಟುಡಿಯೋ ಮೆಂಬರ್ಸ್ಗೆ ಎಲ್ಲರಿಗೂ. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಈ ವೀಕು ಶೂಟಿಂಗ್ ಇನ್ನೇನು ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಇನ್ನು ಫಿಫ್ಟಿ ಪರ್ಸೆಂಟ್ ಇವತ್ತೇ ಮುಗೀತಾ ಇತ್ತು. ಸೊ ಆಗಲಿಲ್ಲ ಇವತ್ತು. ಸೊ ಇವತ್ತು ಯಾವ ಥರ ಸಂದರ್ಭ ಅಂದರೆ, ಇನ್ನೇನು ಶೂಟಿಂಗ್ ಮುಗಿಬೇಕು ಅನ್ನೋಷ್ಟರಲ್ಲಿ ಒಂದು ಘಟನೆ ನಡೀತು ಇವತ್ತು. ಅದು ತುಂಬ ಮನಸ್ಸಿಗೆ ಭಾಳ ಬೇಜಾರಾಯಿತು. ಅದರದ್ದು ನಾಳೆ ಒಂದು ಎಡಿಟ್ ಮಾಡಿ ವಿಡಿಯೋ ಹಾಕ್ತೀನಿ, ಅದು ನೋಡಿ ಗ್ಲಿಮ್ಸ್ ಹಾಕ್ತೀನಿ ನಾನು. ಸೊ ಅವ್ರೇನಂದರೆ, ನಾವು ಇನ್ನೇನು ಶೂಟಿಂಗು ಅಂದರೆ ಒಬ್ಬ ಹುಡುಗ ಒಂದು ಸ್ಪಾಟಲ್ಲಿ ಮೇನ್ ರೋಡಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ. ಸೊ ಶೂಟಿಂಗ್ ಮಾಡಬೇಕಾದ್ರೆ ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದ. ಏಯ್ ಏನೋ ಅದು ಇದು ಅಂತ ಹೇಳ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಹಂಗೆ ಹಿಂಗೆ, ಇಲ್ಲೆಲ್ಲ ಶೂಟಿಂಗ್ ಮಾಡೋಂಗಿಲ್ಲ. ಸೊ ಹಂಗೆ ನಾವೇನು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಸೊ ಅಯ್ಯಪ್ಪ ಆ ಥರ ಹೇಳ್ದ. ಸೊ ನಾವೇನು ಮಾಡಿದ್ವಿ, ಅಲ್ಲಿಗೆ ಶೂಟಿಂಗ್ ಅರ್ಧದಲ್ಲೇ ಬಿಟ್ಬಿಟ್ವಿ. ಸೊ ಅವಾಗ ಏನಾಯ್ತದಂದರೆ, ಸೊ ನಮಗೆ ನೆಕ್ಸ್ಟ್ ಸೀನಲ್ಲೂ ಅದೇ ಸೀನ್ ಬೇಕು ಮತ್ತು ಅದೇ ಜಾಗ ಬೇಕು. ಸೊ ಅವಾಗ ಏನಾಗ್ಬಿಡ್ತದೆ, ಆ ಜಾಗದಲ್ಲಿ ನಾವು ಶೂಟಿಂಗ್ ಮಾಡಲೇಬೇಕು. ಯಾಕಂದರೆ ಇವಾಗ ಬೇರೆ ಜಾಗಕ್ಕೆ ಹೋಗಿ ಅರ್ಧ ಈ ಜಾಗಕ್ಕೆ ಶೂಟ್ ಮಾಡಿ ಬೇರೆ ಜಾಗಕ್ಕೆ ಶೂಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೇನಾಯ್ತಂದರೆ ಇವಾಗ ನೆಕ್ಸ್ಟು ನೆಕ್ಸ್ಟ್ ಸಂಡೇ ಹಾಕ್ಕೊಂಬಿಟ್ಟಿದ್ವಿ. ಸೊ ನಾವೇನಕ್ಕೆ ಕಂಪ್ಲೀಟ್ ವೀಡಿಯೋ ಹಾಕ್ತಾಯಿಲ್ಲ ಅಂದರೆ, ಸೊ ನಮ್ದು ಹೆಂಗಾಗ್ಬಿಡ್ತಂದರೆ, ಸೊ ಇನ್ನೇನು ಒಂದು ಫಿಲಮ್ ಮುಗಿಸ್ಬೇಕು ಅನ್ನೋಷ್ಟರಲ್ಲಿ ಸುಮಾರು ಪ್ರಾಬ್ಲಮ್ಗಳಾಗ್ಬಿಡ್ತವೆ. ಸೊ ಪರ್ಸ್ನಲ್ ಪ್ರಾಬ್ಲಮ್ಸು, ಕೆಲವೊಂದು ಟೈಮು ಹುಡುಗರು ಬರಲ್ಲ, ನಾವು ಬಂದ್ರು ಫಿಲಮ್ಗೆ. ಸೊ ಹಿಂಗಾಗ್ಬಿಡುತ್ತೆ. ಅವಾಗ ಏನಾಗುತ್ತೆ ಅಂದರೆ ನಿಮಗೂ ಡಿಲೇ ಆಗ್ಬಿಡುತ್ತೆ ಫಿಲಮು. ಸೊ ನೀವು ಯಾವುದೋ ಒಂದು ಅಪರೂಪಕ್ಕೆ ವೀಡಿಯೋ ಹಾಕ್ತಾನೆ ಅಂತ ಹೇಳ್ಬಿಟ್ಟು ನೀವು ಬೇಜಾರಾಗ್ಬಿಡ್ತೀರ. ಸೊ ಏನು ಮಾಡೋದು ಫ್ರೆಂಡ್ಸ್, ಇಲ್ಲಿವರೆಗೂ ನೀವು ಸಪೋರ್ಟ್ ಮಾಡ್ಕೊಂಬಂದಿದ್ದೀರ. ಸೊ ಇನ್ನು ಮುಂದೆನೂ ಹಂಗೆ ಸಪೋರ್ಟ್ ಮಾಡಬೇಕು. ಸೊ ಆದಷ್ಟು ಬೇಗ ನಿಮ್ಮ ಮುಂದೆ ಫಿಲಮ್ ಬರುತ್ತೆ. ಸೊ ಇವತ್ತೊಂದು ಘಟನೆ ಆಗಿದ್ದಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಫಿಲಮ್ ಕಂಪ್ಲೀಟ್ ಆಗಿಬಿಡೋದು, ಇನ್ನೇನು ಎಡಿಟಿಂಗ್ ವರ್ಕ್ ಮಾತ್ರ ಇರೋದು. ಸೊ ಏನು ಮಾಡೋದು, ಆಯಪ್ಪ ಬಂದು ಆ ಥರ ಅಂದ. ನಾಳೆ ಆ ಗ್ಲಿಮ್ಸ್ ಹಾಕ್ತೀನಿ ನೋಡಿ, ಮರಿಬೇಡಿ. ಇನ್ನೇನು ಮತ್ತೆ ಮುಂದೆ ಸೊ ನೀವೇ ಕಾಮೆಂಟ್ ಹಾಕಬೇಕು. ಹ್ಞೂ ಫಸ್ಟ್ ಟೈಮ್ ಲೈವ್ ಬಂದಿರೋದು. ಸೊ ಏನೋ ಸಣ್ಣ ಪುಟ್ಟ ತಪ್ಪಿದ್ರೆ ಅದನ್ನು ಕ್ಷಮೆ ಹಾಕ್ಸಿ ಅಂತ ಕೇಳ್ಕೊಳ್ತೀನಿ. ಹ್ಞೂ ಮತ್ತು ಏನು ಹೇಳೋದು, ಹಾಂ ಸ್ವಲ್ಪ ಕಷ್ಟ ಇದೆ ಫ್ರೆಂಡ್ಸ್. ಆಮೇಲೆ ರೆಗ್ಯುಲರಾಗಿ ವಿಡಿಯೋ ಬಿಡೋ ಥರ ಏನಾದರೂ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಕೆಲಸ ಇರೋದ್ರಿಂದ ನಾವು ಇವಾಗ ಸಿಕ್ಸ್ ಡೇಸು ವರ್ಕ್ ಮಾಡ್ತೀವಿ. ಸೊ ಸಿಕ್ಸ್ ಡೇಸ್ ವರ್ಕ್ ಮಾಡಿ ಸಂಡೇ ನಾವು ರಜೆ ಹಾಕ್ಬಿಟ್ಟು ಎಲ್ಲರೂ ಶೂಟಿಂಗ್ ಹೋಗ್ತೀವಿ. ಸೊ ನಾರ್ಮಲು ಆವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಡಿಲೇ ಆಗ್ಬಿಡುತ್ತೆ ಫಿಲಮ್. ಸೊ ನಾವು ಎನಿ ಟೈಮು ಫ್ರೀ ಇರೋದ್ರಿಂದ ಕಷ್ಟ. ಸೊ ಇವಾಗ ನಾವು ಫ್ರೀ ಇದ್ದಾಗ ಹುಡುಗರು ಫ್ರೀ ಇರಲ್ಲ. ಸೊ ಅವಾಗ ಏನಾಗ್ಬಿಡುತ್ತೆ ಅಂದರೆ ಡಿಲೇ ಆಗ್ಬಿಡುತ್ತೆ ಫಿಲಮ್.
ಅವಾಗ ಏನೂ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನಾವೇನು ಮಾಡಿಬಿಡ್ತೀವಿ, ಸಂಡೇ ಪ್ರತಿ ವೀಕ್ಲಿ ಸಂಡೇ ಸಂಡೇ ಇಟ್ಕೊಂಡ್ಬಿಡ್ತೀವಿ ಶೂಟಿಂಗು. ಅವಾಗ ಏನಾಗುತ್ತೆ ಅಂದರೆ ಎಲ್ಲ ಹುಡುಗರು ಬರ್ತಾರೆ, ಶೂಟಿಂಗ್ ಮುಗಿತದೆ. ಸೊ ಹಿಂಗೆ ಇವತ್ತೇನು ಇನ್ನು ಶೂಟಿಂಗ್ ಮುಗಿದ್ಬಿಡೋ ಅಷ್ಟರಲ್ಲಿ ಆ ಘಟನೆ ನಡೀತು. ತುಂಬ ಬೇಜಾರಾಗ್ಬಿಡ್ತು ನಮ್ಮ ಮನಸ್ಸಿಗೆ, ಏನು ಮಾಡೋಣ. ಸೊ ನಾವು ಏನೂ ಹೇಳಲಿಲ್ಲ, ಸರಿ ಅಂತೇಳಿ ಬಂದ್ಬಿಟ್ವಿ ನಾವು. ಸೊ ಅದಕ್ಕೆ ಇವತ್ತು ಶೂಟಿಂಗ್ ಅರ್ಧ ಪೆಂಡಿಂಗ್ ನಿಂತಿದೆ. ಇಲ್ಲಾಂದರೆ ನಾವು ಅದೇ ಇವತ್ತು ಮೇಯ್ನ್ ರೀಸನ್ನು ಲೈವ್ ಬರೋಕ್ಕೆ ಕಾರಣ. ಇಲ್ಲಾಂದಿದ್ರೆ ಇವತ್ತು ಫಿಲಮ್ ಮುಗಿದ್ಬಿಟ್ಟು ಇನ್ನೇನು ನೆಕ್ಸ್ಟ್ ವೀಕ್ ಒಳಗಡೆ ಎಡಿಟಿಂಗ್ ಎಡಿಟಿಂಗ್ ಎಲ್ಲ ಮುಗಿದ್ಬಿಟ್ಟು ಫಿಲಮ್ ಅಪ್ಲೋಡ್ ಮಾಡಿಬಿಡ್ತಾಯಿದ್ವಿ. ಸೊ ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರ, ಇನ್ಮೇಲಿಂದನೂ ಹಂಗೆ ಸಪೋರ್ಟ್ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ ನಿಮ್ಮ ಹತ್ರ. ಹ್ಞೂ ನಮಸ್ತೆ ಫ್ರೆಂಡ್ಸ್. ಕಟ್.